ಏನು ಮಾಡ್ತಿದ್ದೀರಾ?
ಕುಚುಪುಟ್ಟಿ ಡ್ಯಾನ್ಸ್ ಆಡ್ತಾಯಿದ್ದೀನಿ ನೋಡು. ಹ್ಞೂ ಹ್ಞೂ ಅಡ್ರ ಅಡ್ರ.
ಇದು
ಹಾಂ, ತೆಗಿ ಇದು, ಈ ಬಾಗ್ಲು ತೆಗಿ ತೆಗಿ. ಹಿಂಗ ಹಿಡ್ಕೊಳ್ಳೋದು ತೋರ್ಸು. ಬಾಗ್ಲು ತೆಗಿ, ಬಾಗ್ಲು ತೆಗಿ.
ಏನು ಮಾಡೋಕ್ಕಾಗಲ್ಲ ಬಿಡಿ. ಏನು ಆರ್ಗನೈಸ್ ಮಾಡಿಲ್ಲ, ಎಲ್ಲ ಹಂಗೆ ಇರೋದು.
ಎಲ್ಲ ತಗೊಂಡೆ ತಾನೆ ಮದುವೆಗೆ ಮುಂಚೆನೆ ಆರ್ಗನೈಸರ್ ಎಲ್ಲ.
ನೀವು ಬಿಟ್ರಾ ನನಗೆ?
Welcome back to Suma Gowdru Mane channel. ಇದು ಬಂದು ಹಳೆ ವಿಡಿಯೋ, ಏನಂದರೆ ಹಾಕಿರಲಿಲ್ಲ, ಡಿಲೀಟ್ ಆಗೋಗಿತ್ತು. ನಾನು ಸ್ನೇಹ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ವಿ. ಅದು ಹೇಳ್ತಾಯಿದ್ರು ಸ್ನೇಹಂಗೆ ಹೊಟ್ಟೆನೇ ಇಲ್ಲ. ಅದು ಹಳೆ ವಿಡಿಯೋನೇ ಹಾಕಿದ್ದು ಹಾಸ್ಪಿಟ್ಲಿದು. ಇವಾಗ ಯಾವುದೂ ಅಷ್ಟೊಂದು ವೀಡಿಯೋ ಮಾಡಿಲ್ಲ, ಮುಂದಕ್ಕೆ ವೀಡಿಯೋ ಮಾಡ್ತೀವಿ. ನಾನು ಅವಳು ಕಿತ್ತಾಡಿಕೊಂಡು ಸ್ಟಾರ್ಟಿಂಗು ಏನೇನು ಮಾಡ್ತಾಯಿದ್ವಿ ಅನ್ನೋದು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಕೊಡ್ತೀನಿ. ನಾನು ಎಲ್ಲ ತೆಗ್ದು ಆಚೆ ಹಾಕಿದ್ದೆ, ನಂದು ಅವಳದು ಇಬ್ಬರು ಯಾರು ಫಸ್ಟ್ ಮಾಡ್ತೀವಿ ಏನು ಮಾಡ್ತೀವಿ ಅಂತ. ಆದರೆ ಫೋನ್ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾಳೆ, ಏನು ಇದು ಮಾಡಲ್ಲ. ನನ್ನ ಬಾಯಲ್ಲಿ ಬರೀ ಈವೆಂಟ್ಸ್ ಈವೆಂಟ್ಸ್ ಅಂತಲೇ ಬರ್ತಾಯಿದೆ. ಏನು ಮಾಡೋದು, ಸ್ವಲ್ಪ ಈವೆಂಟ್ಸ್ ಜಾಸ್ತಿ ಇತ್ತು ಆ ಟೈಮಲ್ಲಿ. ಇವಾಗ ಅಷ್ಟೊಂದೇನು ಇವೆಂಟ್ಸ್ ಮಾಡ್ತಾಯಿಲ್ಲ, ಎಂತಕ್ಕೆಂದರೆ ಯಾವಾಗ ಡೆಲಿವರಿ ಅಂತ ಗೊತ್ತಾಗ್ಬಿಟ್ಟು ಸ್ವಲ್ಪ ತೊಗೊಂಡು ನಾರ್ಮಲಾಗಿ ಇವೆಂಟ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದು, ನಾನಿವಾಗ ವೀಡಿಯೋಸ್ ಹಾಕ್ತಾಯಿದ್ದೀನಿ ಡೈಲಿ, ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಕು. ನನಗೆ ನಮ್ಮ ಅಮ್ಮನ ಚಾನಲ್ 1 ಲಕ್ಷ ಆದಮೇಲೆ ಸಪ್ರೇಟ್ ಇನ್ನು ವೀಡಿಯೋಸ್ ಅಷ್ಟೊಂದೇನು ಬರೋಲ್ಲ. ನಾನು ಬರೀ ನಮ್ಮ ಅಮ್ಮನ ಮಾತ್ರ ಹಾಕ್ತೀನಿ, ಬಿಟ್ಟರೆ ನನ್ನ ಮಗುದು ಹಾಕ್ತೀನಿ ನೆಕ್ಸ್ಟು ಫ್ಯೂಚರೆಲ್ಲ. ಅದಕ್ಕೇ ನಂದೆಲ್ಲ ಆಗೋಯ್ತು. ಆದ್ರೂ ಮೇಡಮ್ ಅವರು ಒಂದೊಂದೇ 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 ಎಷ್ಟು ಅಂತ ಮಾಡಿರೋದು. ಅದು ಎಲ್ಪ್ ಮಾಡಿದ್ದೀನಿ, ಆರ್ಗನೈಸರ್ ತರಿಸಿದ್ದೆ ಫಸ್ಟೇ ಮದುವೆಗೆ ಮುಂಚೆನೇ ಎಲ್ಲ ತರಿಸಿ ಎಲ್ಲ ಮಾಡಿ, ಆದ್ರೂ ತುಂಬ ಲೇಟು. ನಾವು ಅರೇಂಜೆಲ್ಲ ಮಾಡ್ಕೊಂಡಿದ್ದು. ಸ್ವಲ್ಪ ನಮಗೂ ಒಂದು ಸ್ವಲ್ಪ ಸುಸ್ತು ಎಲ್ಲ ಜಾಸ್ತಿ ಆಗೋಗಿತ್ತು. ಆಮೇಲೆ ಅಮ್ಮದು ಸ್ವಲ್ಪ ಹಾಸ್ಪಿಟ್ಲು ಅದು ಇದು ಓಡಾಡ್ತಾಯಿದ್ವಿ. ಆದ್ದರಿಂದ ನಾವೇನು ಹಾಸ್ಪಿಟ್ಲದೆಲ್ಲ ವೀಡಿಯೋ ಎಲ್ಲ ಏನು ಹಾಕ್ಕೊಂಡಿರಲಿಲ್ಲ. ಎಲ್ಲ ಏನು ಅಂದ್ಕೊತಾರೆ ಅಂದರೆ, ವೀಡಿಯೋ ನೀವು ಹೋಗಿರಲ್ಲ, ನೀವು ಹೋಗಿ. ನನ್ನ ಹತ್ರ ಎಲ್ಲ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಇದೆ, ಹಾಕ್ತೀನಿ. ಆದರೆ ಒಂದು ಸ್ವಲ್ಪ ಜನ ಅಂದ್ಕೊಂಡಿದ್ದಾರೆ ನೀವು ಹೋಗೇ ಇಲ್ಲ, ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ. ನಾನು ಎಷ್ಟು 3 ತಿಂಗಳು ಈವೆಂಟೇ ಬಿಟ್ಬಿಟ್ಟಿದ್ದೀನಿ ಹುಡುಗರಿಗೆಲ್ಲ ಕೊಟ್ಬಿಟ್ಟು. ನಾನು ಆಮೇಲೆ ಹುಡುಗರಿಗೂ ಕೊಡಬಾರ್ದು ಅಂದ್ಬಿಟ್ಟು ನಾನು ಈವೆಂಟ್ಸ್ನೇ ಸ್ಟಾಪ್ ಮಾಡಿರೋದು. ಎಷ್ಟೊಂದು ಜನ ಕಮೆಂಟ್ ಹಾಕ್ತಾಯಿದ್ರಿ, ಅದಕ್ಕೆ ನಾನು ರಿಪ್ಲೈ ಕೊಡ್ತಾಯಿದ್ದೀನಿ.
ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಾನು ಆರ್ಗನೈಸಿಂಗ್ ಫಸ್ಟ್ ಮಾಡ್ಕೊತೀನ. ನನಗೇನಂದರೆ ನಮ್ಮಮ್ಮ ಅವಾಗಿಂದನೂ ಬೈದು ಕ್ಲೀನಾಗಿರಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಇದ್ರು ಅಂದ್ಬಿಟ್ಟು ಜೋಡಿಸ್ಕೊಂಡು ನಂಗೆ ಕ್ಲೀನಾಗಿರಬೇಕು ವಾರ್ಡ್ರೋಫು ಫಸ್ಟಿಂದನೂ ಹಂಗೆ. ಆದ್ದರಿಂದ ನಮ್ಮಮ್ಮ ಬೈದು ಬೈದು ಮಾಡಿಸಿದ್ದಿದ್ದು ಅವಾಗ. ನಾನು ಇವಾಗ ಅದಕ್ಕೆ ಅಂತಲೇ ಫುಲ್ ಎಲ್ಲ ಆರ್ಗನೈಸ್ ಮಾಡಿಕೊಂಡು ಇವಾಗ ಮನೆ ಹೆಂಗಿದೆ ಅಂತಲೂ ನಾನು ಹಾಕಿದ್ದೀನಿ. ಎಲ್ಲ ಅಂದ್ಕೊತಾರೆ, ಏನೋ ಏನೇನೋ ಅಂತಾರೆ, ಏನೂ ಮಾಡೋಕ್ಕಾಗಲ್ಲ. ಅಮ್ಮ ಇಲ್ಲದೆ ಇದ್ದಾಗ ಅನ್ನಿಸ್ಕೋಬೇಕು. ನಾನು ಆರಾಮ್ಸೆ ಕೂತಿದ್ದೆ. ಆಮೇಲೆ ಬೈದ್ಬಿಟ್ಟು ಎತ್ಕೊಡು ಅದು ಇದು ಅಂತ ಜಗಳ. ಆಮೇಲೆ ತಿರ್ಗಾ ಆಮೇಲೆ ಎದ್ಬಿಟ್ಟು ಒಂದು ಸ್ವಲ್ಪ ಮರ್ಚೆಲ್ಲ ಕೊಟ್ಟೆ ನಾನೇ. ಕಾಣಿಸ್ತಾ ಇರ್ಬೋದು ನಂದಲ್ಲ, ಅದೆಲ್ಲ ಅವಳದೇ ಮರ್ಚ್ಕೊಟ್ಟಿರೋದು. ಮರ್ಚೋಕ್ಕೂ ಬರೋಲ್ಲ, ಕಲ್ತ್ಕೋತೀನಿ ಹಾಂ ಹ್ಞೂ ಅಂತ ಬೈತಾಯಿದ್ಲು. ಆಮೇಲೆ ಇದೆಲ್ಲ ಆರ್ಗನೈಸ್ ಆದಮೇಲೆ ಒಂದು ವೀಡಿಯೋ ಹಾಕಿದ್ದೀನಿ. ಇದು ರೀಸೆಂಟ್ ಇವಾಗಿರೋ ಮನೆ, ನಾವು ಇವಾಗ ಇಕ್ಕೊಂಡಿರೋ ಮನೆ ನಾನು ತೋರಿಸ್ತಾ ಇರೋದು ಇದೆಲ್ಲ ನೋಡಿ. ಇದು ಅವಳದು, ಇದು ನಂದು. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಪ್ಲೀಸ್, ಅಷ್ಟೇ ಕೇಳೋದು. ಬಾಯ್.